ನಿನ್ನೆ Jayanagara ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವರು ಶಾಸಕ ರಾಮಮೂರ್ತಿಯವರು ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದಾರೆ, ಅವ್ರನ್ನ ಬಂಧಿಸಬೇಕು ಅಂತ ಅಂದ್ಬಿಟ್ಟು Jayanagaraದಲ್ಲಿ ಒಂದು ಹೋರಾಟವನ್ನು ಮಾಡಿದರು. ನಾವು ಈಗಾಗಲೇ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೀವಿ, ವಿಡಿಯೋ ಕ್ಲಿಪ್ಗಳು ಕೂಡ ಇದೆ. Jayanagara ಒಂಬತ್ತನೇ ಬಡಾವಣೆಯಲ್ಲಿ ಕನ್ನಡ ಸಂಘ ಸಂಸ್ಥೆಗಳು ಮೊನ್ನೆ ಸೇನೆಯ ಪರವಾಗಿ ಒಳ್ಳೆಯದಾಗಲಿ ಅಂತ ಒಂದು ಪೂಜೆಯನ್ನು ಮಾಡಿಸಿ ಸಿಹಿಯನ್ನು ಕೊಡುವಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದಲೇ ಪಕ್ಕದಲ್ಲಿ ಇರುವಂಥ ಒಬ್ಬ ಮನುಷ್ಯ ರಾಷ್ಟ್ರದ ಫ್ಲಾಗನ್ನು ಇಟ್ಕೊಂಡು ಕೈನಲ್ಲಿ ಇಟ್ಕೊಂಡಾಗ ಅದನ್ನೇ ಅದು ದೊಡ್ಡದು ಮಾಡಿಬಿಟ್ಟು ರಾಮಮೂರ್ತಿಯವರು ಅಲ್ಲೇ ಇದ್ದಾರೆ, ಅದ್ರ ಮೇಲೆ ಕ್ರಮ ತಗೋಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ, ಟಿ ವಿನಲ್ಲಿ ಮತ್ತೆ ಹೋರಾಟವನ್ನು ನಾನು ನಿನ್ನೆ ಕೂಡ ನೋಡಿದ್ದೀನಿ. ಸ್ವಾಭಾವಿಕವಾಗಿ ಒಬ್ಬ ಕ್ಷೇತ್ರದ ಶಾಸಕ ಅಂದಮೇಲೆ ಜನ ಕರೀತಾರೆ, ಹೋಗ್ತೀವಿ. ನಾವು ಕೂಡ ವಿಜಯೋತ್ಸವದಲ್ಲಿ ಪಾಲ್ಗೊಂಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ. ತಿಲಕ್ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ಸುಮೋಟೋ ಕೇಸನ್ನು ತಗೊಂಡು ಯಾರು ಆ ಥರ ಮಾಡಿದರೆ ಅವ್ರ ಮೇಲೆ ಎಫ್ ಐ ಆರ್ ಕೂಡ ಮಾಡಿದ್ದಾರೆ. ಶಾಸಕರ ಮೇಲೆ ಎಫ್ ಐ ಆರ್ ಮಾಡಿಲ್ಲ, ಅವ್ರು ಯಾರು ಮಾಡಿ ಅವ್ರ ಮೇಲೆ ಮಾಡಿದ್ದಾರೆ. ಅದನ್ನು ಮನಗೊಂಡು ಕಾಂಗ್ರೆಸ್ಸವರು ಇದಕ್ಕೆ ಒಂದು ದುರುಪಯೋಗ, ಈ ಒಂದು ಇದನ್ನ ದುರುಪಯೋಗ ಪಡಿಸ್ಬೇಕು ಅಂತ ಏನು ಮಾಡಿದ್ದಾರೆ. ಇವತ್ತು ನಿಜವಾದ ದೇಶದ್ರೋಹಿಗಳು ಅಂತ ಅಂತಂದರೆ ಕಾಂಗ್ರೆಸ್ನ ಸಂ ಸಂಸ್ಕೃತಿ ಕಾಂಗ್ರೆಸ್ನವ್ರು ಮಾಡಿದ್ದಾರೆ. ನಾನು ಅವೆಲ್ಲ ಹೇಳಿದ್ದೀನಿ, ಯಾರು ಮಾಡಿದರೆ ಅವ್ರ ಮೇಲೆ ನೀವು ಕ್ರಮ ತಗೊಳ್ಳಿ, ಯಾರೇ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ರೆ ಕ್ರಮ ತಗೊಳ್ಳಿ ಅಂತ ಈಗಾಗಲೇ ನಾನು ಹೇಳಿದ್ದೀನಿ. ಈ ದೃಷ್ಟಿ ನಿಮ್ಗಳ ಮೂಲಕ ಹೇಳ್ತಾ ಇದ್ದೀವಿ. ಮೊನ್ನೆ ಆ ಥರ ಆಗಿರೋದು ಅದು ಕೂಡ ಭಾಳ ನೋವಾಗಿದೆ. ಯಾರೇ ಆ ಥರ ಒಂದು ಕೃತ್ಯವನ್ನು ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಆಲ್ರೆಡಿ ತಿಲಕ್ ನಗರ ಸ್ಟೇಷನಲ್ಲಿ ಕ್ರಮ ತಗೊಂಡಿದ್ದಾರೆ. ಇದು ಬಿಟ್ಟು ಬಿ ಜೆ ಪಿಯವರು ಇದು ಈ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ಇದು ಬಿ ಜೆ ಪಿ ಆಯೋಜಿತ ಒಂದು ಹೋರಾಟವಲ್ಲ, ಒಂದು ಸ ಒಂದು ಸಭೆಯಲ್ಲ. ಯಾರೋ ಕನ್ನಡ ಪರ ಸಂಘ ಸಂಸ್ಥೆಗಳು ಈ ಹೋರಾಟದಲ್ಲಿ ಇದೀ ಒಂದು ಪಾಲ್ಗೊಂಡು ಮಾಡಿದಂಥ ಕೃತ್ಯ ಇದು. ಆ ದೃಷ್ಟಿಯಿಂದ ಆಲ್ರೆಡಿ ಎಫ್ ಐ ಆರ್ ಆಗಿದೆ. ದಯಮಾಡಿ ಕಾಂಗ್ರೆಸ್ರಿಂದ ಬುದ್ಧಿ ಕಲ್ತ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಹೇಳ್ತೀನಿ ನಾನು. ಧನ್ಯವಾದಗಳು ಸರ್. ರಾಮಮೂರ್ತಿ ಮತ್ತು ಅಲ್ಲಿ ಕನ್ನಡ ಸಂಘ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಅಂತ ದೂರು ಕೊಟ್ಟಿದ್ದರು ಕಾಂಗ್ರೆಸ್ನವರು. ಈಗಾಗಲೇ ಸ್ಥಳೀಯ ಪೊಲೀಸ್ ಇನ್ಸ್ಪೆಕ್ಟ್ರು ಆ ವಿಡಿಯೋ ಕ್ಲಿಪ್ಪಿಂಗನ್ನು ನೋಡಿ ಯಾರು ಆ ಥರ ರಾಷ್ಟ್ರಧ್ವಜಕ್ಕೆ ಕೈ ಒರೆಸ್ಕೊಂಡಿದ್ದಾರೆ, ಅವಮಾನ ಮಾಡ್ದಂಗೆ ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಒಂದು ಆ್ಯಸ್ ಪರ್ ಸೆಕ್ಷನ್ ಪ್ರಕಾರ ಎಫ್ ಐ ಆರ್ ಮಾಡಿದ್ದಾರೆ. ಅದು ಬಿಟ್ಟರೆ ನಮ್ಮ ಮೇಲೆ ಏನು ಮಾಡಿಲ್ಲ.
ಪಿಕ್ಚರ್ ಕ್ಲಿಯರ್ ಆಗಿದೆ. ನಾನು ಬಂದಿದ್ದೀನಿ, ಸಿಹಿ ಕೊಟ್ಟಿದ್ದೀನಿ. ಕಾರ್ಯಕ್ರಮಕ್ಕೆ ನೀವು ಹೋಗಿದ್ದೀರಾ, ಅಟೆಂಡ್ ಮಾಡಿದ್ದೀರಾ ಅಂದರೆ ಅದು ಬಿ ಜೆ ಪಿ ಆಯೋಜಿತ ಕಾರ್ಯಕ್ರಮವಲ್ಲ, ಅದು ಕನ್ನಡ ಸಂಘದ ಆಯೋಜಿತ ಕಾರ್ಯಕ್ರಮ ಅದು. ಆ ದೃಷ್ಟಿಯಲ್ಲಿ ಕಾಂಗ್ರೆಸ್ಸು ಈ ಒಂದು ಪ್ರಕರಣವನ್ನು ದುರುಪಯೋಗ ಮಾಡಿಕೊಂಡು ಇಲ್ಲ ಸಲ್ಲದ ಅಪಮಾನ ಮಾಡ್ತಾರೆ. ಅವರ ಮೇಲೆ ನಾನು ಕೂಡ ವಿಡಿಯೋ ಕ್ಲಿಪ್ಪಿಂಗಲ್ಲಿ ತಗೊಂಡಿದ್ದೀನಿ. ಮಾನನಷ್ಟ ಮೊಕದ್ದಮೆಯನ್ನು ಇಷ್ಟಲ್ಲೇ ಹೂಡ್ತಾ ಇದ್ದೀವಿ ಅವ್ರ ಮೇಲೆ. ನಿನ್ನೆ Jayanagara ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವರು ಶಾಸಕ ರಾಮಮೂರ್ತಿಯವರು ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದಾರೆ, ಅವ್ರನ್ನ ಬಂಧಿಸಬೇಕು ಅಂತ ಅಂದ್ಬಿಟ್ಟು Jayanagaraದಲ್ಲಿ ಒಂದು ಹೋರಾಟವನ್ನು ಮಾಡಿದರು. ನಾವು ಈಗಾಗಲೇ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೀವಿ, ವಿಡಿಯೋ ಕ್ಲಿಪ್ಗಳು ಕೂಡ ಇದೆ. Jayanagara ಒಂಬತ್ತನೇ ಬಡಾವಣೆಯಲ್ಲಿ ಕನ್ನಡ ಸಂಘ ಸಂಸ್ಥೆಗಳು ಮೊನ್ನೆ ಸೇನೆಯ ಪರವಾಗಿ ಒಳ್ಳೆಯದಾಗಲಿ ಅಂತ ಒಂದು ಪೂಜೆಯನ್ನು ಮಾಡಿಸಿ ಸಿಹಿಯನ್ನು ಕೊಡುವಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದಲೇ ಪಕ್ಕದಲ್ಲಿ ಇರುವಂಥ ಒಬ್ಬ ಮನುಷ್ಯ ರಾಷ್ಟ್ರದ ಫ್ಲಾಗನ್ನು ಇಟ್ಕೊಂಡು ಕೈನಲ್ಲಿ ಇಟ್ಕೊಂಡಾಗ ಅದನ್ನೇ ಅದು ದೊಡ್ಡದು ಮಾಡಿಬಿಟ್ಟು ರಾಮಮೂರ್ತಿಯವರು ಅಲ್ಲೇ ಇದ್ದಾರೆ, ಅದ್ರ ಮೇಲೆ ಕ್ರಮ ತಗೋಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ, ಟಿ ವಿನಲ್ಲಿ ಮತ್ತೆ ಹೋರಾಟವನ್ನು ನಾನು ನಿನ್ನೆ ಕೂಡ ನೋಡಿದ್ದೀನಿ. ಸ್ವಾಭಾವಿಕವಾಗಿ ಒಬ್ಬ ಕ್ಷೇತ್ರದ ಶಾಸಕ ಅಂದಮೇಲೆ ಜನ ಕರೀತಾರೆ, ಹೋಗ್ತೀವಿ. ನಾವು ಕೂಡ ವಿಜಯೋತ್ಸವದಲ್ಲಿ ಪಾಲ್ಗೊಂಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ. ತಿಲಕ್ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ಸುಮೋಟೋ ಕೇಸನ್ನು ತಗೊಂಡು ಯಾರು ಆ ಥರ ಮಾಡಿದರೆ ಅವ್ರ ಮೇಲೆ ಎಫ್ ಐ ಆರ್ ಕೂಡ ಮಾಡಿದ್ದಾರೆ. ಶಾಸಕರ ಮೇಲೆ ಎಫ್ ಐ ಆರ್ ಮಾಡಿಲ್ಲ, ಅವ್ರು ಯಾರು ಮಾಡಿ ಅವ್ರ ಮೇಲೆ ಮಾಡಿದ್ದಾರೆ. ಅದನ್ನು ಮನಗೊಂಡು ಕಾಂಗ್ರೆಸ್ಸವರು ಇದಕ್ಕೆ ಒಂದು ದುರುಪಯೋಗ, ಈ ಒಂದು ಇದನ್ನ ದುರುಪಯೋಗ ಪಡಿಸ್ಬೇಕು ಅಂತ ಏನು ಮಾಡಿದ್ದಾರೆ. ಇವತ್ತು ನಿಜವಾದ ದೇಶದ್ರೋಹಿಗಳು ಅಂತ ಅಂತಂದರೆ ಕಾಂಗ್ರೆಸ್ನ ಸಂ ಸಂಸ್ಕೃತಿ ಕಾಂಗ್ರೆಸ್ನವ್ರು ಮಾಡಿದ್ದಾರೆ. ನಾನು ಅವೆಲ್ಲ ಹೇಳಿದ್ದೀನಿ, ಯಾರು ಮಾಡಿದರೆ ಅವ್ರ ಮೇಲೆ ನೀವು ಕ್ರಮ ತಗೊಳ್ಳಿ, ಯಾರೇ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ರೆ ಕ್ರಮ ತಗೊಳ್ಳಿ ಅಂತ ಈಗಾಗಲೇ ನಾನು ಹೇಳಿದ್ದೀನಿ. ಈ ದೃಷ್ಟಿ ನಿಮ್ಗಳ ಮೂಲಕ ಹೇಳ್ತಾ ಇದ್ದೀವಿ. ಮೊನ್ನೆ ಆ ಥರ ಆಗಿರೋದು ಅದು ಕೂಡ ಭಾಳ ನೋವಾಗಿದೆ. ಯಾರೇ ಆ ಥರ ಒಂದು ಕೃತ್ಯವನ್ನು ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಆಲ್ರೆಡಿ ತಿಲಕ್ ನಗರ ಸ್ಟೇಷನಲ್ಲಿ ಕ್ರಮ ತಗೊಂಡಿದ್ದಾರೆ. ಇದು ಬಿಟ್ಟು ಬಿ ಜೆ ಪಿಯವರು ಇದು ಈ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ಇದು ಬಿ ಜೆ ಪಿ ಆಯೋಜಿತ ಒಂದು ಹೋರಾಟವಲ್ಲ, ಒಂದು ಸ ಒಂದು ಸಭೆಯಲ್ಲ. ಯಾರೋ ಕನ್ನಡ ಪರ ಸಂಘ ಸಂಸ್ಥೆಗಳು ಈ ಹೋರಾಟದಲ್ಲಿ ಇದೀ ಒಂದು ಪಾಲ್ಗೊಂಡು ಮಾಡಿದಂಥ ಕೃತ್ಯ ಇದು. ಆ ದೃಷ್ಟಿಯಿಂದ ಆಲ್ರೆಡಿ ಎಫ್ ಐ ಆರ್ ಆಗಿದೆ. ದಯಮಾಡಿ ಕಾಂಗ್ರೆಸ್ಸರಿಂದ ಬುದ್ಧಿ ಕಲ್ತ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಹೇಳ್ತೀನಿ ನಾನು. ಧನ್ಯವಾದಗಳು.
ಸರ್, ರಾಮಮೂರ್ತಿ ಮತ್ತು ಅಲ್ಲಿ ಕನ್ನಡ ಸಂಘ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಅಂತ ದೂರು ಕೊಟ್ಟಿದ್ದರು ಕಾಂಗ್ರೆಸ್ನವರು. ಈಗಾಗಲೇ ಸ್ಥಳೀಯ ಪೊಲೀಸ್ ಇನ್ಸ್ಪೆಕ್ಟ್ರು ಆ ವಿಡಿಯೋ ಕ್ಲಿಪ್ಪಿಂಗನ್ನು ನೋಡಿ ಯಾರು ಆ ಥರ ರಾಷ್ಟ್ರಧ್ವಜಕ್ಕೆ ಕೈ ಒರೆಸ್ಕೊಂಡಿದ್ದಾರೆ, ಅವಮಾನ ಮಾಡ್ದಂಗೆ ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಒಂದು ಆ್ಯಸ್ ಪರ್ ಸೆಕ್ಷನ್ ಪ್ರಕಾರ ಎಫ್ ಐ ಆರ್ ಮಾಡಿದ್ದಾರೆ. ಅದು ಬಿಟ್ಟರೆ ನಮ್ಮ ಮೇಲೆ ಏನು ಮಾಡಿಲ್ಲ. ಪಿಕ್ಚರ್ ಕ್ಲಿಯರ್ ಆಗಿದೆ. ನಾನು ಬಂದಿದ್ದೀನಿ, ಸಿಹಿ ಕೊಟ್ಟಿದ್ದೀನಿ. ಕಾರ್ಯಕ್ರಮಕ್ಕೆ ನೀವು ಹೋಗಿದ್ದೀರಾ, ಅಟೆಂಡ್ ಮಾಡಿದ್ದೀರಾ ಅಂದರೆ ಅದು ಬಿ ಜೆ ಪಿ ಆಯೋಜಿತ ಕಾರ್ಯಕ್ರಮವಲ್ಲ, ಅದು ಕನ್ನಡ ಸಂಘದ ಆಯೋಜಿತ ಕಾರ್ಯಕ್ರಮ ಅದು. ಆ ದೃಷ್ಟಿಯಲ್ಲಿ ಕಾಂಗ್ರೆಸ್ಸು ಈ ಒಂದು ಪ್ರಕರಣವನ್ನು ದುರುಪಯೋಗ ಮಾಡಿಕೊಂಡು ಇಲ್ಲ ಸಲ್ಲದ ಅಪಮಾನ ಮಾಡ್ತಾರೆ. ಅವರ ಮೇಲೆ ನಾನು ಕೂಡ ವಿಡಿಯೋ ಕ್ಲಿಪ್ಪಿಂಗಲ್ಲಿ ತಗೊಂಡಿದ್ದೀನಿ. ಮಾನನಷ್ಟ ಮೊಕದ್ದಮೆಯನ್ನು ಇಷ್ಟಲ್ಲೇ ಹೂಡ್ತಾ ಇದ್ದೀವಿ ಅವ್ರ ಮೇಲೆ. ನಿನ್ನೆ Jayanagara ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವರು ಶಾಸಕ ರಾಮಮೂರ್ತಿಯವರು ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದಾರೆ, ಅವ್ರನ್ನ ಬಂಧಿಸಬೇಕು ಅಂತ ಅಂದ್ಬಿಟ್ಟು Jayanagara ದಲ್ಲಿ ಒಂದು ಹೋರಾಟವನ್ನು ಮಾಡಿದರು. ನಾವು ಈಗಾಗಲೇ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೀವಿ, ವಿಡಿಯೋ ಕ್ಲಿಪ್ಗಳು ಕೂಡ ಇದೆ. Jayanagara ಒಂಬತ್ತನೇ ಬಡಾವಣೆಯಲ್ಲಿ ಕನ್ನಡ ಸಂಘ ಸಂಸ್ಥೆಗಳು ಮೊನ್ನೆ ಸೇನೆಯ ಪರವಾಗಿ ಒಳ್ಳೆಯದಾಗಲಿ ಅಂತ ಒಂದು ಪೂಜೆಯನ್ನು ಮಾಡಿಸಿ ಸಿಹಿಯನ್ನು ಕೊಡುವಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದಲೇ ಪಕ್ಕದಲ್ಲಿ ಇರುವಂಥ ಒಬ್ಬ ಮನುಷ್ಯ ರಾಷ್ಟ್ರದ ಫ್ಲಾಗನ್ನು ಇಟ್ಕೊಂಡು ಕೈನಲ್ಲಿ ಇಟ್ಕೊಂಡಾಗ ಅದನ್ನೇ ಅದು ದೊಡ್ಡದು ಮಾಡಿಬಿಟ್ಟು ರಾಮಮೂರ್ತಿಯವರು ಅಲ್ಲೇ ಇದ್ದಾರೆ, ಅದ್ರ ಮೇಲೆ ಕ್ರಮ ತಗೋಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ, ಟಿ ವಿನಲ್ಲಿ ಮತ್ತೆ ಹೋರಾಟವನ್ನು ನಾನು ನಿನ್ನೆ ಕೂಡ ನೋಡಿದ್ದೀನಿ. ಸ್ವಾಭಾವಿಕವಾಗಿ ಒಬ್ಬ ಕ್ಷೇತ್ರದ ಶಾಸಕ ಅಂದಮೇಲೆ ಜನ ಕರೀತಾರೆ, ಹೋಗ್ತೀವಿ. ನಾವು ಕೂಡ ವಿಜಯೋತ್ಸವದಲ್ಲಿ ಪಾಲ್ಗೊಂಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ. ತಿಲಕ್ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ಸುಮೋಟೋ ಕೇಸನ್ನು ತಗೊಂಡು ಯಾರು ಆ ಥರ ಮಾಡಿದರೆ ಅವ್ರ ಮೇಲೆ ಎಫ್ ಐ ಆರ್ ಕೂಡ ಮಾಡಿದ್ದಾರೆ. ಶಾಸಕರ ಮೇಲೆ ಎಫ್ ಐ ಆರ್ ಮಾಡಿಲ್ಲ, ಅವ್ರು ಯಾರು ಮಾಡಿ ಅವ್ರ ಮೇಲೆ ಮಾಡಿದ್ದಾರೆ. ಅದನ್ನು ಮನಗೊಂಡು ಕಾಂಗ್ರೆಸ್ಸವರು ಇದಕ್ಕೆ ಒಂದು ದುರುಪಯೋಗ, ಈ ಒಂದು ಇದನ್ನ ದುರುಪಯೋಗ ಪಡಿಸ್ಬೇಕು ಅಂತ ಏನು ಮಾಡಿದ್ದಾರೆ. ಇವತ್ತು ನಿಜವಾದ ದೇಶದ್ರೋಹಿಗಳು ಅಂತ ಅಂತಂದರೆ ಕಾಂಗ್ರೆಸ್ನ ಸಂ ಸಂಸ್ಕೃತಿ ಕಾಂಗ್ರೆಸ್ನವ್ರು ಮಾಡಿದ್ದಾರೆ. ನಾನು ಅವೆಲ್ಲ ಹೇಳಿದ್ದೀನಿ, ಯಾರು ಮಾಡಿದರೆ ಅವ್ರ ಮೇಲೆ ನೀವು ಕ್ರಮ ತಗೊಳ್ಳಿ, ಯಾರೇ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ರೆ ಕ್ರಮ ತಗೊಳ್ಳಿ ಅಂತ ಈಗಾಗಲೇ ನಾನು ಹೇಳಿದ್ದೀನಿ. ಈ ದೃಷ್ಟಿ ನಿಮ್ಗಳ ಮೂಲಕ ಹೇಳ್ತಾ ಇದ್ದೀವಿ. ಮೊನ್ನೆ ಆ ಥರ ಆಗಿರೋದು ಅದು ಕೂಡ ಭಾಳ ನೋವಾಗಿದೆ. ಯಾರೇ ಆ ಥರ ಒಂದು ಕೃತ್ಯವನ್ನು ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಆಲ್ರೆಡಿ ತಿಲಕ್ ನಗರ ಸ್ಟೇಷನಲ್ಲಿ ಕ್ರಮ ತಗೊಂಡಿದ್ದಾರೆ. ಇದು ಬಿಟ್ಟು ಬಿ ಜೆ ಪಿಯವರು ಇದು ಈ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ಇದು ಬಿ ಜೆ ಪಿ ಆಯೋಜಿತ ಒಂದು ಹೋರಾಟವಲ್ಲ, ಒಂದು ಸ ಒಂದು ಸಭೆಯಲ್ಲ. ಯಾರೋ ಕನ್ನಡ ಪರ ಸಂಘ ಸಂಸ್ಥೆಗಳು ಈ ಹೋರಾಟದಲ್ಲಿ ಇದೀ ಒಂದು ಪಾಲ್ಗೊಂಡು ಮಾಡಿದಂಥ ಕೃತ್ಯ ಇದು. ಆ ದೃಷ್ಟಿಯಿಂದ ಆಲ್ರೆಡಿ ಎಫ್ ಐ ಆರ್ ಆಗಿದೆ. ದಯಮಾಡಿ ಕಾಂಗ್ರೆಸ್ಸರು ಇನ್ನಾರು ಬುದ್ಧಿ ಕಲ್ತ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಹೇಳ್ತೀನಿ ನಾನು. ಧನ್ಯವಾದಗಳು ಸರ್. ರಾಮಮೂರ್ತಿ ಮತ್ತು ಅಲ್ಲಿ ಕನ್ನಡ ಸಂಘ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಅಂತ ದೂರು ಕೊಟ್ಟಿದ್ದರು ಕಾಂಗ್ರೆಸ್ನವರು. ಈಗಾಗಲೇ ಸ್ಥಳೀಯ ಪೊಲೀಸ್ ಇನ್ಸ್ಪೆಕ್ಟ್ರು ಆ ವಿಡಿಯೋ ಕ್ಲಿಪ್ಪಿಂಗನ್ನು ನೋಡಿ ಯಾರು ಆ ಥರ ರಾಷ್ಟ್ರಧ್ವಜಕ್ಕೆ ಕೈ ಒರೆಸ್ಕೊಂಡಿದ್ದಾರೆ, ಅವಮಾನ ಮಾಡ್ದಂಗೆ ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಒಂದು ಆ್ಯಸ್ ಪರ್ ಸೆಕ್ಷನ್ ಪ್ರಕಾರ ಎಫ್ ಐ ಆರ್ ಮಾಡಿದ್ದಾರೆ. ಅದು ಬಿಟ್ಟರೆ ನಮ್ಮ ಮೇಲೆ ಏನು ಮಾಡಿಲ್ಲ. ಪಿಕ್ಚರ್ ಕ್ಲಿಯರ್ ಆಗಿದೆ. ನಾನು ಬಂದಿದ್ದೀನಿ, ಸಿಹಿ ಕೊಟ್ಟಿದ್ದೀನಿ. ಕಾರ್ಯಕ್ರಮಕ್ಕೆ ನೀವು ಹೋಗಿದ್ದೀರಾ, ಅಟೆಂಡ್ ಮಾಡಿದ್ದೀರಾ ಅಂದರೆ ಅದು ಬಿ ಜೆ ಪಿ ಆಯೋಜಿತ ಕಾರ್ಯಕ್ರಮವಲ್ಲ, ಅದು ಕನ್ನಡ ಸಂಘದ ಆಯೋಜಿತ ಕಾರ್ಯಕ್ರಮ ಅದು. ಆ ದೃಷ್ಟಿಯಲ್ಲಿ ಕಾಂಗ್ರೆಸ್ಸು ಈ ಒಂದು ಪ್ರಕರಣವನ್ನು ದುರುಪಯೋಗ ಮಾಡಿಕೊಂಡು ಇಲ್ಲ ಸಲ್ಲದ ಅಪಮಾನ ಮಾಡ್ತಾರೆ. ಅವರ ಮೇಲೆ ನಾನು ಕೂಡ ವಿಡಿಯೋ ಕ್ಲಿಪ್ಪಿಂಗಲ್ಲಿ ತಗೊಂಡಿದ್ದೀನಿ. ಮಾನನಷ್ಟ ಮೊಕದ್ದಮೆಯನ್ನು ಇಷ್ಟಲ್ಲೇ ಹೂಡ್ತಾ ಇದ್ದೀವಿ ಅವ್ರ ಮೇಲೆ.